ಒಂದಕ್ಕೆ ಇನ್ನೊಂದು ತೆಗೀರಿ ಅಂತ ಓಪನ್ ಆಗಿ ಭಾಷಣ ಮಾಡ್ತಾರೆ. ಅವರು ಅರೆಸ್ಟು ಆಗೋದಿಲ್ಲ.
ಇಲ್ಲ, ಏನಾಗಿದೆ ಇವತ್ತು ಕಾನೂನಿನ ಒಂದು
ಸರ್, ಅದು ಮಾತ್ರ ಅಲ್ಲ ಸರ್. ಸರ್, ಅದಕ್ಕೆ ಒಂದು ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೇ ಇದ್ರೆ ಹೇಟ್ ಸ್ಪೀಚ್ ಬಿಡಿ ಒಂದು ಕಡೆಯಿಂದ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಆದ್ರಿಂದ ಒಂದು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ ಅದು ಅವ್ರಿಗೆ ಕೋರ್ಟ್ನಲ್ಲಿ ನಾವು ಅವ್ರಿಗೆ ಸುಲಭವಾದಂಥ, ಯಾಕಂದರೆ ಈಗಿರುವಂಥ ಕಾನೂನುಗಳಲ್ಲಿ ಅವರಿಗೆ ಸುಲಭವಾಗಿ ಬೇಲ್ ಸಿಗ್ತದೆ, ಸುಲಭವಾಗಿ ಹೊರಗಡೆ. ಇದಕ್ಕೇನೆ ಪ್ರತ್ಯೇಕವಾದಂಥ ಹೊಸ ಕಾನೂನು ಮಾಡಬೇಕಾಗ್ತದೆ. ಅದು ಕೂಡ ಭಾಳ ಅವಶ್ಯಕತೆ ಇದೆ. ಯಾಕಂದರೆ ಈ ಹೇಟ್ ಸ್ಪೀಚು ಸೋಷಿಯಲ್ ಮೀಡಿಯಾದಲ್ಲಿ ಯಾರಿದ್ದಾರೆ, ಇನ್ಕ್ಲೂಡಿಂಗ್ ಟಾಪ್ ಲೀಡರ್ಸೇ ಇದ್ದಾರೆ, ಟಾಪ್ ಲೀಡರ್ಸೇ ಮಾತಾಡ್ತಾರೆ ಎಷ್ಟೋ ಜನ, ಆಯಿತಾ. ಇವತ್ತು ಮೊನ್ನೆ ಗುಲ್ಬರ್ಗದಲ್ಲಿ ಮಾತಾಡಿದ್ದೇನದು BJP leader ಮತ್ತು ಯತ್ನಾಳ್ಗಳ ಸ್ಪೀಚ್ಗಳು ಕೇಳಿದ್ದೀರಾ ನೀವು, ಯಾವ ಥರ ಮಾತಾಡ್ತಾರೆ. ಇಲ್ಲೇ ನಿಮ್ಮ ಜಿಲ್ಲೆಯಲ್ಲೇ ಶಾಸಕರುಗಳು ಯಾವ ಥರ ಮಾತಾಡ್ತಾರೆ, ಅದು ಒಂದು ಹೇಟ್ ಸ್ಪೀಚ್ ತಾನೆ, ಪ್ರೊವೋಕೇಟಿವ್ ಸ್ಪೀಚಸ್ ತಾನೆ. ಯಾಕೆ ಮತ್ತೆ ಅನೇಕ ಜನ ಬೇರೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾರೆ? ಯಾಕಂದರೆ ಕಾನೂನಲ್ಲಿ ನಾವು ಅವ್ರಿಗೆ ಕೇಸ್ ಬುಕ್ ಮಾಡಿದ್ರು ಕೂಡ ಸುಲಭವಾಗಿ ಬೇಲ್ ಸಿಗ್ತಾ ಇದೆ. ಮತ್ತು ಕಾನೂನುಗಳನ್ನೇ ಚೇಂಜ್ ಮಾಡಬೇಕಾಗ್ತದೆ.
ಅಲ್ಲ, ಕೇಸ್ ಬುಕ್ ಮಾಡಿ FIR ಆಗಿಯೂ 20 ದಿನ 30 ದಿನ ಎಲ್ಲ.
ಸೊ FIR ಆದರೂ ಕೂಡ ಇಮಿಡಿಯೇಟ್ ಬೇಲ್, ಇಮಿಡಿಯೇಟ್ ಅವ್ರಿಗೆ ರಿಲೀಫ್ ಇದೆ, ಆಯ್ತಾ. ಈ ಥರ ಸಿಸ್ಟಮ್ ಬಂದಿರೋದ್ರಿಂದ ಇವರು ಈಗ ಭಯ ಕಮ್ಮಿ ಆಗೋಗಿದೆ. ನಾವು ಏನು ಬೇಕಾದ್ರೂ ಮತ್ತೆ ಅವ್ರಿಗೆ ಒಂದು ಪೊಲಿಟಿಕಲ್ ಪ್ರೊಟೆಕ್ಷನ್ ಇದೆ. ಮತ್ತು ಮಾಡೋದಕ್ಕೆ ನಮ್ಮಲ್ಲಿ ಅಧಿಕಾರ ಇಲ್ಲ, ಬ್ಯಾನ್ ಮಾಡೋದಕ್ಕೆ ನಾವು ರೆಫರ್ ಮಾಡ್ಬೋದು ಕೇಂದ್ರ ಸರ್ಕಾರಕ್ಕೆ ಒಂದು.
ಮುಂದಿಟ್ಟಿದ್ರಿ.
ಎರಡನೇದು, ಆ ವಿಷಯದಲ್ಲಿ ನಾವು ಈಗಾಗಲೇ ಏನು ಹೇಳಿದ್ನಲ್ಲ, ಇವೆಲ್ಲ ಕ್ರಮಗಳು ಅದ್ರಲ್ಲಿ ಸೇರ್ಕೊಡ್ತದೆ. ಈಗ ಈ ನಾವು ಸ್ಪೆಷಲ್ ಆಕ್ಷನ್ ಫೋರ್ಸ್ ಮಾಡಿರುವಂಥ ಇದೆಲ್ಲ ಕೂಡ ಆ ಒಂದು ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಇವಾಗ ರಾಜ್ಯದಲ್ಲಿ ಕೋವಿಡ್ ಡೆತ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಏನ್?
ಕೋವಿಡ್ ಡೆತ್ಗಳೇನು ಜಾಸ್ತಿ ಏನಾಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಕೂಡ ಒಂದು ಮಾರ್ಗಸೂಚಿಗಳು ಕಳಿಸಿದ್ದಾರೆ. ಈ ಕೋವಿಡ್ ಇದು ಹೆಚ್ಚಿನ ಅಂಶ ಎಲ್ಲ ಒಂದು ಸಾಧಾರಣವಾದಂಥ ಇನ್ಫೆಕ್ಷನ್ ಆಗಿದೆ, ಇದರಿಂದ ಬಹಳ ಗಂಭೀರ ಆ ಥರ ಏನು ಪರಿಣಾಮ ಬೀರ್ತಾ ಇಲ್ಲ ಅಂತ ಇಡೀ ದೇಶದಲ್ಲಿ ಅವರು ನೋಡಿಕೊಂಡು ನಿನ್ನೆ ಮಾರ್ಗಸೂಚಿಗಳು ಕೊಟ್ಟಿದ್ದಾರೆ. ಆದರೆ ಯಾರಿಗೆ ಇಮ್ಯುನಿಟಿ ಕಮ್ಮಿ ಇರ್ತದೆ, ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಅಂತ ಹೇಳ್ತೀವಿ, ಸಾರಿ ಕೇಸಸ್ಸು. ಸೊ ಸಾರಿ ಕೇಸಸ್ಸು ಅವ್ರಿಗೆ ಕಂಪಲ್ಸರಿ ಕೋವಿಡ್ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಈ ಇನ್ಫ್ಲೂಯೆನ್ಸಾ ಲಿಂಕ್ಡ್ ಇಲ್ನೆಸ್ ಅಂತ ಹೇಳ್ತೀವಿ, ILI. ಆ ಇನ್ಫ್ಲೂಯೆನ್ಸಾ ಲಿಂಕ್ಡ್ ಇಲ್ನೆಸ್ ಇರೋರಿಗೆ ಅವರಲ್ಲಿ ಒಂದು 5% ಕೋವಿಡ್ ಅನ್ನು ತಪಾಸಣೆ ಮಾಡಿ ಅಂತ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಅದು ಯಾವ ಪ್ರಮಾಣದಲ್ಲಿ ಹರಡ್ತಾ ಇದೆ ಅಂತ ಅಷ್ಟೇ. ಆದರೆ ಈ ಬಂದಿರುವಂಥ ಕೋವಿಡ್ ಆ ಥರ ದುಷ್ಪರಿಣಾಮ ಬೀರುವಂಥ ಕೋವಿಡ್ ಅಲ್ಲ ಅಂತ ಕೇಂದ್ರ ಸರ್ಕಾರನೇ ಹೇಳ್ತಾ ಇರುವಂಥದ್ದು. ನಮ್ಮ ಒಂದು ಟೆಕ್ನಿಕಲ್ ಕಮಿಟಿ ಕೂಡ ಅದೇ ಹೇಳಿರುವಂಥದ್ದು. ಆದ್ರಿಂದ ನಾವು ಇಷ್ಟೇ ಅಡ್ವೈಸ್ ಮಾಡಿದ್ದೀವಿ, ಯಾರು ಬಾಣಂತಿಯರಿದ್ದಾರೆ ಅಥವಾ ಮಕ್ಕಳು ಅಥವಾ ಯಾರು ವಯಸ್ಸಾಗಿ ಇಮ್ಯುನಿಟಿ ಕಮ್ಮಿ ಇರೋರು ಅಂಥವ್ರು ಹೆಚ್ಚಿನ ಜನ ಇರೋ ಪ್ರದೇಶಕ್ಕೆ ಹೋದಾಗ ಮಾಸ್ಕ್ ಹಾಕೊಂಡು ಹೋಗಿ ಅಂತ ಹೇಳಿದ್ದೀವಿ. ಮತ್ತು ಉಳಿದಿರ್ತಕ್ಕಂಥದ್ದು ಸಹಜವಾದಂಥ ಒಂದು ಪ್ರಕ್ರಿಯೆಗಳೇ ಒಂದು ಫಾಲೋ ಮಾಡಕ್ಕೆ ಹೇಳಿದ್ದೀವಿ ಹೊರತು ಇದರಿಂದ ಎಚ್ಚರಿಕೆಯಿಂದ ಇರೋಣ, ಆದರೆ ಆತಂಕ ಪಡಬೇಕಾಗಿಲ್ಲ. ಅವರಿಗೆ ಲಾಯರ್ಸ್ ಕೊಡ್ತಾರೆ, ಜಡ್ಜಸ್ ಹತ್ರ ಮಾತಾಡಿಸ್ತಾರೆ, ಏನೇನು ಬೇಕು ಎಲ್ಲ ಸೌಲಭ್ಯ ಕೊಡ್ತಾರೆ, ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ. ಸೊ ಪೊಲಿಟಿಕಲ್ ಪ್ರೊಟೆಕ್ಷನ್ ಕೂಡ ಇಂಥ ಒಂದು ಮಾತನಾಡ್ತಕ್ಕಂಥವ್ರಿಗೆ ಸಿಕ್ಕಿದೆ, ಸಿಗ್ತಾ ಇದೆ.
ಅದು ಮಾತ್ರ ಅಲ್ಲ, ಪೊಲೀಸ್ ಈಗ ಬಜ್ಪೆ ಚಾಲು ಅಂತ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರು.
ಸೊ ಖಂಡಿತ ಇವೆಲ್ಲ
ಅದು ವಿದೌಟ್ ಪರ್ಮಿಷನ್ ಅವರು ಆರ್ಗನೈಸ್ ಮಾಡಿದ್ದಾರೆ.
ಖಂಡಿತ ಅದು ಕೂಡ ಪೊಲೀಸವರು, ನಾನು ಅವತ್ತು ಅವರು ಪರ್ಮಿಷನ್ ಕೊಟ್ಟಿರಲಿಲ್ಲ, ಸೇರಿದ್ರು, ಅಲ್ಲಿ ಮಾತಾಡಿರೋದು ಕೂಡ ಸರಿ ಇರಲಿಲ್ಲ. ಬಟ್ ನಾನು ಹೇಳಿದ್ನಲ್ಲ, ನೀವು ಅವ್ರಿಗೆ FIR ಹಾಕಿದ್ರು ಕೂಡ ಅವ್ರಿಗೆ ಬೇಲಿಂದ ಹೊರಗೆ ಬಂದಿಲ್ಲ, ಆ ಪರಿಸ್ಥಿತಿ ಇದೆ. ಪೊಲೀಸ್ ಅವರು ಇನ್ನೂ ಸ್ಟ್ರಿಕ್ಟಾಗಿ ಇರಬೇಕಾಗಿತ್ತು, ಅದು ಒಪ್ಕೊಳ್ತೀನಿ. ಆದರೆ ಈಗ ಈ ಒಂದು ಆಗ್ತಾ ಇರುವಂಥ ಘಟನೆಗಳನ್ನು ನಿಯಂತ್ರಣ ಮಾಡೋದಕ್ಕೆ ಈಗ ನಾವು ಸುಮಾರು ಕ್ರಮಗಳು ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಇವಾಗೇನು ಒಂದು ಈ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಅಲ್ವಾ, ಸ್ಪೆಷಲ್ ಆ್ಯಕ್ಷನ್ ಫೋರ್ಸನ್ನು ಒಂದು ವಿಶೇಷ ಕಾರ್ಯಪಡೆ ಇಂಥ ಒಂದು ಈ ವಿಷಯದ ಬಗ್ಗೆ ಈಗಾಗಲೇ ಏನು ಅವಾಗ ನಾವು ಹೋಮ್ ಮಿನಿಸ್ಟರ್ ಬಂದು ಹೇಳೋಗಿದ್ರು, ಏನು ಅಂತ ಹೇಳಿದ್ರೆ ಒಂದು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಮಾಡ್ತೀವಿ ಅಂತ. ಈ ವಿಶೇಷ ಕಾರ್ಯಪಡೆನ ಈಗ mangalore, ududpi, ಶಿವಮೊಗ್ಗಕ್ಕೆ ಒಂದು ರಚನೆ ಆಗಿದೆ, ಆದೇಶ ಆಗಿ ಈಗ ಕೆಲವು ಬದಲಾವಣೆಗಳು ಮಾಡಿದ್ದೀವಿ. ಮತ್ತು ಇಲ್ಲಿ ಎಲ್ಲ ಇಂಥ ಜನ ಯಾವ್ದು ಇದ್ರಲ್ಲಿ ಭಾಗಿಯಾಗ್ತಾರೆ ಅವರೆಲ್ಲರೂ ಕೂಡ ಹೆಚ್ಚಿನ ಅಂಶ ಅವರು ಎಲ್ಲ ರೀತಿಯ ಇಲ್ಲೀಗಲ್ ಆ್ಯಕ್ಟಿವಿಟೀಸಲ್ಲೂ ಇರ್ತಾರೆ. ಯಾರ್ಯಾರು ಈ ಹತ್ಯೆ ಮಾಡುವಂಥದ್ದು ಮತ್ತು ಪ್ರಚೋದನೆ ಮಾಡುವಂಥದ್ದು, ಬೆಂಕಿ ಹಚ್ಚೋ ಕೆಲಸ ಮಾಡೋದು, ಕೋಮು ಗಲಭೆಗಳ ಭಾಗಿಯಾಗ್ತಕ್ಕಂಥವರೆಲ್ಲ ಬಹುತೇಕ ಜನ ಎಲ್ಲ ಇಲ್ಲೀಗಲ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಭಾಗಿದಾರರೆ. ಅದು ಮರಳಿನ ಮಾಫಿಯಾ ಇರ್ಬೋದು, ಅಥವಾ ಗ್ಯಾಮ್ಲಿಂಗ್ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಚಟುವಟಿಕೆ ಇರ್ತದಲ್ಲ ಅದರಲ್ಲೂ ಕೂಡ ಅವ್ರದ್ದೇ ಹೆಚ್ಚು ಪಾತ್ರ. ಯಾಕಂದರೆ ಒಂಥರ ಅವರು ಈ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಅವ್ರಿಗೆ ಅದೊಂದು ಸೋರ್ಸ್ ಆಫ್ ಇನ್ಕಮ್ ಆಗೋಗಿದೆ, ಅದು ಇನ್ಕಮ್ ಆಗಿದೆ. ಅದನ್ನೆಲ್ಲ ಇವತ್ತು ತಡೆ ಹಿಡಿಯತಕ್ಕಂಥ ಕೆಲಸ ಭಾಳ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಕಮಿಷನರು ಮತ್ತು SP ಅವರಿಗೆ ನಾವು ತಿಳಿಸ್ತೀವಿ. ಅವರು ಕೂಡ ಆ ಉದ್ದೇಶದಿಂದ ಬಂದಿದ್ದಾರೆ. ಈ ಜಿಲ್ಲೆಯಲ್ಲಿ ಇದನ್ನು ನಾವು ಕಂಟ್ರೋಲ್ ಮಾಡದೆ ಹೋದರೆ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಒಂದು ಹಿತಶ್ರೀ ಆಡ್ತಕ್ಕಂಥದ್ದಕ್ಕೆ ಯಾರು ಕೂಡ ಯಾವುದರಲ್ಲೂ ಇನ್ವಾಲ್ವ್ ಆದರೆ ಅವ್ರ ಮೇಲೆ ಮುಲಾಜಿದ್ದೇನೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅವ್ರು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಸಂಘಟನೆ ಅದು ಯಾವುದೂ ನೋಡೋಂಗಿಲ್ಲ. ಯಾರೇ ಆಗಿರಲಿ ಏನಾದ್ರು ಇನ್ವಾಲ್ವ್ಮೆಂಟ್ ಆಗಿದ್ರೆ ಅವ್ರನ್ನ ಸರಿಯಾದ ಏನು ಮಾಡಬೇಕು ಕ್ರಮಗಳು ತಗೊಳ್ಬೇಕು, ಪೊಲೀಸರು ಎಲ್ಲವನ್ನು ನಿಲ್ಲಿಸ್ಬೇಕು, ಯಾವುದು ಆಗದೆ ಇರೋ ಥರ ನೋಡ್ಕೋಬೇಕು ಅಂತ.
ಮೀಟಿಂಗ್ ಕೂಡ ಅದೇ.
ಅದು ಮೀಟಿಂಗ್ ಅದೇ ಇದೆ, ಮೀಟಿಂಗ್ ಇದೆ, ಆ ಮೀಟಿಂಗಲ್ಲೆಲ್ಲ ಚರ್ಚೆ ಮಾಡ್ತೀವಿ. ಸೊ ಅದು ಉದ್ದೇಶ ನಮ್ಮದು. ಸೊ ಏಕೆಂದರೆ ಇದೆಲ್ಲ ಇದರಲ್ಲಿ ಈ ಕೋಮು ಗಲಭೆಗಳು, ಕೋಮು ವೈಷಮ್ಯ ಮತ್ತು ಇದನ್ನೆಲ್ಲ ಉಪಯೋಗಿಸ್ತಾ ಇರ್ತಕ್ಕಂಥ, ಇದರಲ್ಲಿ ಭಾಗಿಯಾಗ್ತಾ ಇರ್ತಕ್ಕ ಜನ ಅವರಲ್ಲಿ ಅವರು ಈ ಬೇರೆ ಎಲ್ಲ ಇಲ್ಲಿಗಲ್ ಚಟುವಟಿಕೆಗಳಲ್ಲೂ ಕೂಡ ಇದ್ದಾರೆ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಎರಡು ಅದನ್ನು ಮಾಡಬೇಕಾಗ್ತದೆ, ಅದನ್ನು ಮಾಡಿಸ್ತೀವಿ. ಆಮೇಲೆ ಈ ಕಾನೂನಿನ ಒಂದು ಬಲಪಡಿಸ್ತಕ್ಕಂಥ ಅವಶ್ಯಕತೆ ಇದೆ, ನೀವು ಹೇಳ್ದಂಗೆ. ಅದನ್ನು ಕೂಡ ಈಗಾಗಲೇ ನಾವು ಬಹುಶಃ ಮುಂದಿನ ಅಧಿವೇಶನದಲ್ಲಿ ಒಂದು ಹೊಸ ಕಾನೂನನ್ನೇ ತಗೊಂಬರೋದಕ್ಕೆ ನಾನು ಚರ್ಚೆ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿದ್ದೀವಿ.
Hate speech.
Hate ಸ್ಪೀಚು, ಈ ಥರ ನಿಂದಿಸುವಂಥದ್ದು, ಧರ್ಮದ ಹೆಸರಿನಲ್ಲಿ ಅಥವಾ ಜಾತಿಯ ಹೆಸರಿನಲ್ಲಿ ಈ ಥರ ಎಲ್ಲ ನಿಂದಿಸ್ತಕ್ಕಂಥದ್ದು ಮತ್ತು ಅವ್ರನ್ನ ಅವಹೇಳನೆ ಮಾಡುವಂಥದ್ದು ಮತ್ತು ಒಂಥರ ಈ ಒಂದು ಅವರಲ್ಲಿ ಒಂದು ಅದೇ ಪ್ರವೋಕ್ ಮಾಡುವಂಥದ್ದು ಇರ್ತದಲ್ಲ, ಅದನ್ನು ನಾವು ಭಾಳ ಕಠಿಣ ಕಾನೂನು ಬೇಕಾಗಿದೆ ಇವತ್ತು.
ಹೌದು ಅಂತ ಒಂದು ಸಭೆಯನ್ನು ಕರೆದಿದ್ರು, ಎಲ್ಲರೂ ರಾಜೀನಾಮೆ ಪತ್ರವನ್ನು ಸಂಗ್ರಹಿಸಿದ್ದಾರೆ. ಈ ಕಳೆದ ಮರ್ಡರ್ಸಿ ಮತ್ತು ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಡೈರೆಕ್ಟ್ ನಿಮ್ಮ ಮೇಲೆ,
ನೋಡಿ, ನನ್ನ ಹತ್ರ ಇದುವರೆಗೆ ಯಾವುದು ಬಂದಿಲ್ಲ.
ಸರ್ಕಾರದ ಮೇಲೆ.
ಮತ್ತು ಅದು ಪಕ್ಷದ ವಿಚಾರ, ಪಕ್ಷಕ್ಕೆ ರಾಜೀನಾಮೆ ಕೊಡುವಂಥದ್ದು ಬಿಡುವಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಾನಿಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದೀನಿ ಮತ್ತು ಸರ್ಕಾರದಿಂದ ಏನೇನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅದೆಲ್ಲವನ್ನು ಹೇಳ್ತೀನಿ. ಯಾರು ರಾಜೀನಾಮೆ ಕೊಡ್ತಾ ಇದ್ದಾರೆ, ಯಾರು ರಾಜೀನಾಮೆ ಕೊಡ್ತಾ ಇಲ್ಲ, ಅದು ನನಗೆ ನೇರವಾಗಿ ಬರೋದಿಲ್ಲ. ಆದರೆ ನಾವು ಎಲ್ಲರನ್ನೂ ಕೂಡ ಒಂದು ದೃಷ್ಟಿಯಿಂದ ನೋಡುವಂಥದ್ದು, ಯಾವ ಭೇದ ಭಾವ ಏನಿಲ್ಲ. ನಮಗೆ ಸರ್ಕಾರ ಅಂತ ಹೇಳಿದಾಗ ನಮಗೆ ಎಲ್ಲರೂ ಕೂಡ ಒಂದೇ, ಎಲ್ಲ ಪಕ್ಷದವರು ನಮ್ಗೆ ಒಂದೇ, ಎಲ್ಲ ಸಂಘಟನೆಯವರು ಒಂದೇ, ಎಲ್ಲ ವ್ಯವಸ್ಥೆಗಳು ನಮ್ಗೆ ಒಂದೇ. ಯಾಕಂದರೆ ಒಂದೇ ಥರ ನಾವು ನೋಡ್ಕೋಬೇಕು. ಅದರಿಂದ ನಮ್ಮ ಉದ್ದೇಶ ಏನು, ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಸ್ಥಾಪಿಸಬೇಕು. ಈ ಏನು ಗಲಭೆಗಳು, ಘಟನೆಗಳು ಮತ್ತು ಹತ್ಯೆಗಳು ಆಗ್ತಾ ಇದೆ, ಇದು ನಿಲ್ಲಬೇಕು. ಅದಕ್ಕೋಸ್ಕರ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದೇ ಮುಖ್ಯ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಏನೇನು ಕ್ರಮಗಳು ತಗೊಳ್ಬೇಕು ಖಂಡಿತವಾಗಿಯೂ ನಾವು ತಗೊಳ್ಳೋದಕ್ಕೆ ನಾವು ಮಾಡ್ತಾ ಇದ್ದೀವಿ.
ಆದರೆ ಇತ್ತೀಚೆಗೆ
ಸರ್, ಈಗ ಈ ಮೀಟಿಂಗ್ ಅಲ್ಲಿ ಮೊನ್ನೆ ನಡೆದ ಸಭೆಯಲ್ಲಿ ಹೆಚ್ಚಿನ ಆಕ್ರೋಶ ಏನಿತ್ತು ಅಂತ ಹೇಳಿದ್ರೆ, ಜಿಲ್ಲಾ ಹೋಮ್ ಮಿನಿಸ್ಟರ್ ಬಂದಿಲ್ಲ, ಅವರಿಬ್ರು ರಾಜೀನಾಮೆ ಕೊಡ್ಬೇಕು ಅಂತ. ಯಾಕಂದ್ರೆ ಕಾಂಗ್ರೆಸ್ ಮುಖಂಡರೇ.
ನೋಡಿ, ಅದು ಅವ್ರವ್ರ ಅಭಿಪ್ರಾಯ, ನಾನು ಅದ್ರ ಬಗ್ಗೆ ಏನು ಹೇಳೋಕೆ ಹೋಗೋದಿಲ್ಲ. ಯಾವಾಗ ಬರಬೇಕು, ಯಾವಾಗ ಹೋಗಬೇಕು, ನಾವು ಅದನ್ನು ಪರಿಸ್ಥಿತಿ ನೋಡ್ಕೊಂಡು ತೀರ್ಮಾನ ಮಾಡ್ತೀವಿ. ಕೆಲವ್ರಿಗೆ ಆಕ್ರೋಶ ಇರ್ತದೆ, ಇರೋದಿಲ್ಲ ಅಂತ ಹೇಳಿದ್ರೆ. ಈಗ ಅಶ್ರಫ್ ಅವ್ರು ತೀರೋದಾಗ ಒಂದು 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 ಸಂದರ್ಭ ಕೆಲವ್ರಿಗೆ ಆಕ್ರೋಶ ಆಗ್ತದೆ, ಸುಭಾಷ್ ಶೆಟ್ಟಿ ತೀರೋದಾಗ ಇನ್ನೊಬ್ರಿಗೆ ಆಕ್ರೋಶ ಆಗ್ತದೆ. ಸೊ ಈ ಆಕ್ರೋಶ ಏನಾಗೋಗಿದೆ, ಅವರವರ ಸಮಾಜದವರಿಗೆ ತೀರ್ಕೊಂಡಾಗ ಮಾತ್ರ ಆಕ್ರೋಶ ಆಗ್ತದೆ. ನಮಗೆ ಆಕ್ರೋಶ ಎಲ್ಲ ಬೇಕು ಅಂದ್ರೆ ಯಾರೇ ತೀರೋದ್ರು ಕೂಡ ಆಕ್ರೋಶ ಆಗಬೇಕು, ಅದು ಮುಖ್ಯ. ನಮಗೆ ಒಬ್ರು ಹಿಂದೂ ತೀರೋದ್ರೆ ಮಾತ್ರ ನಮ್ಗೆ ಆಕ್ರೋಶ ಬರುವಂಥದ್ದು, ಒಬ್ರು ಮುಸಲ್ಮಾನ್ ತೀರೋದ್ರೆ ಮಾತ್ರ ಆಕ್ರೋಶ ಬರುವಂಥದ್ದು, ಅದು ನಾವು ಆ ರೀತಿ ನೋಡೋಕ್ಕಾಗಲ್ಲ.
ಆದರೆ
ನನಗೆ ಎಲ್ಲರೂ ತೀರೋದಾಗ ನಮ್ಗೆ ಆಕ್ರೋಶ ಬರಬೇಕು, ಯಾಕಂದರೆ ಅದು ನಾನು ಹೇಳುವಂಥದ್ದು ಅಷ್ಟೇ.
ಆದ್ರೆ ಈಗ
ಸೊ ಅದಕ್ಕೋಸ್ಕರ ಕೆಲವರು ಆಕ್ರೋಶದಿಂದ ಏನೇನೋ ಮಾತಾಡ್ತಾರೆ. ಈಗ ಸುಭಾಷ್ ಶೆಟ್ಟಿ ತಿರೋದಾಗ ಆಕ್ರೋಶದಾಗ ಬೇಕಾದಷ್ಟು ಮಾತಾಡಿದ್ರು. ಇವರು ಕೆಲವರೆಲ್ಲ ಭಾವೋದ್ವೇಗ ಒಳಗಾಗಿ ಕೆಲವರು ಮಾತಾಡ್ತಾರೆ. ಕೆಲವರು ಅದನ್ನು ಉದ್ದೇಶಪೂರ್ವಕವಾಗಿ ಅದನ್ನು ಉಪಯೋಗಿಸೋಕೆ ನೋಡ್ತಾರೆ, ಸೃಷ್ಟಿ ಮಾಡ್ತಾರೆ. ಯಾಕೆಂದ್ರೆ ಅವ್ರ ರಾಜಕೀಯ ಬಂಡವಾಳ ಅದು. ಕೆಲವರಿಗೆ ಎಲ್ಲ ಈ ಕೆಲವು ಸಂಘಟನೆಗಳಿಗೆ, ಕೆಲವು ರಾಜಕೀಯ ಪಕ್ಷಗಳು ಅದು ಒಂದು ರಾಜಕೀಯ ಬಂಡವಾಳ. ಸೊ ಅವ್ರು ಅದನ್ನು ಉಪಯೋಗಿಸ್ಕೊಳ್ತಾರೆ. ಸೊ ನಾನು ಆ ಒಂದು ನಿಟ್ಟಿನಲ್ಲಿ ನಾನು ಅದಕ್ಕೆ ಹೋಗೋದಿಲ್ಲ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, as a government representative, incharge minister, ಇಲ್ಲಿ ಯಾರು ತಪ್ಪು ಮಾಡ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದಕ್ಕೆ ಪೊಲೀಸರು ಕೆಲಸ ಮಾಡಬೇಕು. ಅವ್ರು ಯಾರು ಹಿಂದೆ ಇದ್ದಾರೆ, ಇದ್ರ ಹಿಂದೆ ಇದ್ದಾರೆ, ಅವ್ರನ್ನ ಹಿಡಿಬೇಕು ಮತ್ತು ಮುಂದೆ ಆಗದೆ ಇರೋಂಥದ್ದು ನೋಡ್ಕೊಳ್ತಕ್ಕಂಥ ನಾವು ಎಲ್ಲ ರೀತಿಯ ಪ್ರಯತ್ನ ಮಾಡಬೇಕು. ಅದಕ್ಕೇನೆ ನಾವೀಗ.
ಅಲ್ಲ, ಈಗ ನೀವು ಹೇಳಿದ್ದು ಸರಿ ಇದೆ, ಆದರೆ ಈ ಕಳೆದ ಒಂದು ವರ್ಷ.